ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಬ್ಯಾಂಕ್ನಿಂದ ಸಾಲ ಬೇಕು, ಆದರೆ CIBIL ಸ್ಕೋರ್ ಇಲ್ಲ ಅಂತ ಚಿಂತೆಯಲ್ಲಿದ್ದೀರಾ? ಒಳ್ಳೆ CIBIL ಸ್ಕೋರ್ ಇಲ್ಲದ ಕಾರಣಕ್ಕೆ ನಿಮ್ಮ ಸಾಲದ ಅರ್ಜಿ ತಿರಸ್ಕೃತ ಆಗಿದೆಯಾ? ಈ ಕಾರಣಕ್ಕಾಗಿ ಹೆಚ್ಚು ಬಡ್ಡಿ ಕೇಳುವ ಖಾಸಗಿ ಫೈನಾನ್ಸ್ ಕಂಪನಿಗಳ ಮೊರೆ ಹೋಗಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಕೇಂದ್ರ ಸರ್ಕಾರ ಈಗ ಎಲ್ಲ ಸಾಲಗಾರರಿಗೆ ಒಂದು ಸಿಹಿ ಸುದ್ದಿ ನೀಡಿದೆ. ಇನ್ಮುಂದೆ CIBIL ಸ್ಕೋರ್ ಇಲ್ಲ ಎಂಬ ಒಂದೇ ಕಾರಣಕ್ಕೆ ಬ್ಯಾಂಕ್ಗಳು ನಿಮಗೆ ಸಾಲ ನಿರಾಕರಿಸೋ ಹಾಗಿಲ್ಲ. ಹೌದು, ನೀವು ಕೇಳಿದ್ದು ನಿಜ. ಈ ಬಗ್ಗೆ ಕೇಂದ್ರ ಹಣಕಾಸು ಸಚಿವರು ಲೋಕಸಭೆಯಲ್ಲಿ ಮಹತ್ವದ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಏನಿದು ಹೊಸ ನಿಯಮ? ಇದರಿಂದ ಯಾರಿಗೆಲ್ಲ ಅನುಕೂಲ? ಸಿಬಿಲ್ ಸ್ಕೋರ್ನ ಮಹತ್ವ ಏನು? ಬನ್ನಿ ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇತ್ತೀಚೆಗೆ ನಡೆದ ಸಂಸತ್ತಿನ ಮುಂಗಾರು ಅಧಿವೇಶನದಲ್ಲಿ ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಒಂದು ಮಹತ್ವದ ವಿಚಾರ ತಿಳಿಸಿದ್ದಾರೆ. ಸಾಲಕ್ಕೆ ಸಂಬಂಧಿಸಿದಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಎಲ್ಲ ಬ್ಯಾಂಕ್ಗಳು ಮತ್ತು ಕ್ರೆಡಿಟ್ ಸಂಸ್ಥೆಗಳಿಗೆ ಒಂದು ಪ್ರಮುಖ ನಿರ್ದೇಶನ ನೀಡಿದೆ ಅಂತ ಅವರು ಹೇಳಿದ್ದಾರೆ. ಇದರ ಪ್ರಕಾರ ಮೊದಲ ಬಾರಿಗೆ ಸಾಲಕ್ಕಾಗಿ ಅರ್ಜಿ ಸಲ್ಲಿಸುವವರ ಬಳಿ ಯಾವುದೇ ಕ್ರೆಡಿಟ್ ಹಿಸ್ಟರಿ ಇಲ್ಲ, ಅಂದ್ರೆ ಸಾಲ ಪಡೆದ ಇತಿಹಾಸ ಇಲ್ಲ ಅಥವಾ CIBIL ಸ್ಕೋರ್ ಇಲ್ಲ ಎಂಬ ಕಾರಣಕ್ಕೆ ಅವರ ಅರ್ಜಿಯನ್ನ ತಿರಸ್ಕರಿಸಬಾರ್ದು ಅಂತ ಹೇಳಿದೆ. ಇದು ಲಕ್ಷಾಂತರ ಯುವಕರಿಗೆ, ಹೊಸ ಉದ್ಯಮಿಗಳಿಗೆ ಮತ್ತು ಈವರೆಗೆ ಯಾವುದೇ ಸಾಲ ಪಡೆಯದ ಜನರಿಗೆ ಬಹಳ ದೊಡ್ಡ ವರದಾನ ಆಗಿದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರಬಹುದು, ಹಾಗಾದ್ರೆ ಸಿಬಿಲ್ ಸ್ಕೋರ್ಗೆ ಇನ್ನು ಮುಂದೆ ಬೆಲೆಯೇ ಇರಲ್ವಾ ಅಂತ. ಖಂಡಿತ ಇದೆ. ಮೊದಲಿಗೆ CIBIL ಸ್ಕೋರ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇದು 300ರಿಂದ 900ರವರೆಗಿನ ಒಂದು ಮೂರಂಕಿಯ ಸಂಖ್ಯೆ. ನಿಮ್ಮ ಹಳೆಯ ಸಾಲ ಮರುಪಾವತಿ ಚರಿತ್ರೆ, ನೀವು ಎಷ್ಟು ಸಾಲಗಳನ್ನು ಹೊಂದಿದ್ದೀರಿ ಮತ್ತು ನಿಮ್ಮ ಆರ್ಥಿಕ ಶಿಸ್ತನ್ನು ಆಧರಿಸಿ ಇದನ್ನು ಲೆಕ್ಕ ಹಾಕಲಾಗತ್ತೆ. ಇದು ನಿಮ್ಮ ಕ್ರೆಡಿಟ್ ಯೋಗ್ಯತೆಯನ್ನ, ಅಂದ್ರೆ ಒಂದರ್ಥದಲ್ಲಿ ಸಾಲ ಪಡೆಯುವ ಸಾಮರ್ಥ್ಯವನ್ನ ನಿರ್ಧರಿಸುತ್ತೆ. ಆದರೆ ಸರ್ಕಾರ ಈಗ ಸಾಲ ನೀಡುವಾಗ ಬ್ಯಾಂಕ್ಗಳು ಪರಿಗಣಿಸುವ ಹಲವು ಅಂಶಗಳಲ್ಲಿ ಈ CIBIL ಸ್ಕೋರ್ ಕೂಡ ಒಂದು ಅಷ್ಟೇ, ಅದೇ ಅಂತಿಮ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ, ಯಾವುದೇ ಸಾಲವನ್ನು ನೀಡಲು ಕನಿಷ್ಠ CIBIL ಸ್ಕೋರ್ ನಿಯಮವನ್ನ ಆರ್‌ಬಿಐ ನಿಗದಿಪಡಿಸಿಲ್ಲ. ಅಂದ್ರೆ 700ಕ್ಕಿಂತ ಕಡಿಮೆ ಇದ್ರೆ ಸಾಲ ಸಿಗಲ್ಲ, 600ಕ್ಕಿಂತ ಕಡಿಮೆ CIBIL ಸ್ಕೋರ್ ಇದ್ರೆ ಸಾಲ ಕೊಡೋಕ್ಕಾಗಲ್ಲ. ಈ ರೀತಿ ಯಾವುದೇ ನಿರ್ದಿಷ್ಟ ನಿಯಮ ಇಲ್ಲ. ಬ್ಯಾಂಕ್ಗಳು ತಮ್ಮದೇ ಆದ ನಿಯಮ ಮತ್ತು ಪಾಲಿಸಿಗಳ ಆಧಾರದ ಮೇಲೆ ಸಾಲ ನೀಡುವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದೆ. CIBIL ಸ್ಕೋರ್ ಇದ್ರೂ ಬ್ಯಾಂಕ್ಗಳೇನು ಸುಮ್ಮನೆ ಸಾಲ ಕೊಡಲ್ಲ. ಅವರು ಸಾಲಗಾರನ ಮರುಪಾವತಿಯ ಸಾಮರ್ಥ್ಯವನ್ನು ಪರಿಶೀಲಿಸಲು ಡ್ಯೂ ಡಿಲಿಗೆನ್ಸ್ ಅಂದ್ರೆ ಸಂಪೂರ್ಣ ಪರಿಶೀಲನೆ ನಡೆಸಲೇಬೇಕು. ಉದಾಹರಣೆಗೆ ನಿಮ್ಮ ಆದಾಯ, ಉದ್ಯೋಗದ ಸ್ಥಿರತೆ ಮತ್ತು ಇತರ ಹಣಕಾಸಿನ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರವೇ ಸಾಲವನ್ನು ನೀಡುತ್ತೆ. ಇದೇ ವೇಳೆ ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಬಗ್ಗೆ ನೀವು ತಿಳ್ಕೊಳ್ಬೇಕಾದ ಕೆಲವು ಮುಖ್ಯವಾದ ಅಂಶಗಳಿದೆ. ಮೊದಲನೆಯದು, ಭಾರತದಲ್ಲಿ ಆರ್‌ಬಿಐನಿಂದ ಮಾನ್ಯತೆ ಪಡೆದ ನಾಲ್ಕು ಕ್ರೆಡಿಟ್ ಮಾಹಿತಿ ಕಂಪನಿಗಳಿವೆ. ಅವುಗಳೆಂದರೆ ಟ್ರಾನ್ಸ್ ಯೂನಿಯನ್ ಸಿಬಿಲ್, ಈಕ್ವಿಫ್ಯಾಕ್ಸ್, ಎಕ್ಸ್ಪೀರಿಯನ್, ಸಿಆರ್ಐಎಫ್ ಹೈ ಮಾರ್ಕ್. ಇನ್ನೊಂದು ಉಚಿತ ಕ್ರೆಡಿಟ್ ರಿಪೋರ್ಟ್. ಆರ್‌ಬಿಐ ನಿಯಮದ ಪ್ರಕಾರ ಈ ಪ್ರತಿಯೊಂದು ಕಂಪನಿಯಿಂದಲೂ ನೀವು ವರ್ಷಕ್ಕೆ ಒಂದು ಬಾರಿ ನಿಮ್ಮ ಸಂಪೂರ್ಣ ಕ್ರೆಡಿಟ್ ರಿಪೋರ್ಟ್ ಅನ್ನ ಉಚಿತವಾಗಿ ಪಡಿಬಹುದು. ಎಲೆಕ್ಟ್ರಾನಿಕ್ ರೂಪದಲ್ಲಿ ನೀವು ಪಡಿಬಹುದು. ಮೂರನೆಯದ್ದು ಶುಲ್ಕದ ಮಿತಿ. ಒಂದು ವೇಳೆ ನೀವು ಹೆಚ್ಚುವರಿ ರಿಪೋರ್ಟ್, ಅಂದರೆ ವರ್ಷಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ರಿಪೋರ್ಟ್ ಪಡಿಬೇಕಿದ್ರೆ ಅದಕ್ಕೆ 100 ರೂಪಾಯಿಗಿಂತ ಹೆಚ್ಚು ಶುಲ್ಕ ವಿಧಿಸೋ ಹಾಗಿಲ್ಲ. ಇದರ ಜೊತೆಗೆ ನಿಮ್ಮ ಕ್ರೆಡಿಟ್ ಮಾಹಿತಿಯ ದುರ್ಬಳಕೆಯನ್ನು ತಡೆಯಲು ಆರ್‌ಬಿಐ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಯಾರಾದರೂ ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಅನ್ನು ಪರಿಶೀಲಿಸಿದ್ರೆ ನಿಮಗೆ ತಕ್ಷಣವೇ ಎಸ್ಎಂಎಸ್ ಅಥವಾ ಇಮೇಲ್ ಮೂಲಕ ಮಾಹಿತಿ ಬರಲಿದೆ. ನಿಮ್ಮ ಕ್ರೆಡಿಟ್ ರಿಪೋರ್ಟ್ನಲ್ಲಿ ಏನಾದರೂ ತಪ್ಪಿದ್ರೆ ದೂರು ನೀಡಲು ಪ್ರತಿ ಕಂಪನಿಯಲ್ಲೂ ಇಂಟರ್ನಲ್ ಒಂಬುಡ್ಸ್ಮನ್, ಅಂದ್ರೆ ದೂರು ಸಲ್ಲಿಕೆಗೆ ಒಂದು ವ್ಯವಸ್ಥೆ ಇರುತ್ತೆ. ಅಲ್ಲೂ ನ್ಯಾಯ ಸಿಗದಿದ್ರೆ ನೀವು ನೇರವಾಗಿ ಆರ್‌ಬಿಐ ಒಂಬುಡ್ಸ್ಮನ್ಗೆ ದೂರು ಸಲ್ಲಿಸಬಹುದು. ಸರ್ಕಾರದ ಈ ಸ್ಪಷ್ಟೀಕರಣದಿಂದಾಗಿ ಮೊದಲ ಬಾರಿಗೆ ಸಾಲ ಪಡೆಯುವವರಿಗೆ ಇದ್ದ ಒಂದು ದೊಡ್ಡ ಅಡಚಣೆ ಈಗ ದೂರ ಆದಂತಾಗಿದೆ. ನೀವು ಪ್ರಾಮಾಣಿಕವಾಗಿ ಸಾಲ ಮರುಪಾವತಿ ಮಾಡುವ ಸಾಮರ್ಥ್ಯ ಹೊಂದಿದ್ರೆ ಕೇವಲ CIBIL ಸ್ಕೋರ್ ಇಲ್ಲ ಎಂಬ ಕಾರಣಕ್ಕೆ ಇನ್ಮುಂದೆ ಚಿಂತಿಸಬೇಕಿಲ್ಲ. ಆದರೆ ನೆನಪಿಡಿ, ಸಾಲ ಪಡೆಯೋದು ಒಂದು ಜವಾಬ್ದಾರಿ. ಅದನ್ನ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿ ಉತ್ತಮ ಕ್ರೆಡಿಟ್ ಹಿಸ್ಟರಿ ನಿರ್ಮಿಸಿಕೊಳ್ಳೋದು ನಿಮ್ಮ ಹಣಕಾಸಿನ ಭವಿಷ್ಯಕ್ಕೆ ಒಳ್ಳೆಯದು. ಈ ಮಾಹಿತಿ ನಿಮಗೆ ಉಪಯುಕ್ತ ಆಯಿತು ಅಂತ ನಾವು ಭಾವಿಸ್ತೀವಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ, ವಿಶೇಷವಾಗಿ ಮೊದಲ ಬಾರಿ ಸಾಲಕ್ಕೆ ಅರ್ಜಿ ಸಲ್ಲಿಸ್ತಾ ಇರುವವರಿಗೆ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಪ್ರಮುಖ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.